ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, taj mahal ಪ್ರೇಮ ಸ್ಮಾರಕ, ಏಳು ಅದ್ಭುತಗಳಲ್ಲಿ ಒಂದು, ಭಾರತದ ಘನತೆ, ಇನ್ನು ಏನೇನೋ ಹೊಗಳೋದುಂಟು ಅಲ್ವಾ? ಆದರೆ taj mahal ಒಂದು ಹಿಂದೂಗಳ ದೇವಸ್ಥಾನ ಅನ್ನೋ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. taj mahal ಅನ್ನ ಕಟ್ಟಿಸಿದ್ದು ಶಹಜಹಾನ್ ಅಲ್ಲ, ಆದರೆ ಮತ್ಯಾರು? ಒಂದು ಸುಂದರ ಭವನದ ಒಳಗೆ ಕರಾಳ ಇತಿಹಾಸ ಇದೆ ಅನ್ನೋದನ್ನ ನೀವು ನಂಬ್ತೀರಾ? ನಂಬೋದೇ ಆದರೆ ತಾಜ್ ಮಹಲ್ನ ಒಂದು ರೋಮಾಂಚನಕಾರಿ ಕರಾಳ ಇತಿಹಾಸವನ್ನ ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನು ಮರಿಬೇಡಿ. ಏಳು ಪತ್ನಿಯರನ್ನ ಹೊಂದಿದ್ದ ಶಹಜಹಾನ್ ಮಮ್ತಾಜ್ ಒಬ್ಬಳಿಗೆ ಪ್ರೇಮ ಸ್ಮಾರಕವನ್ನ ಕಟ್ತಾನ. ಎಲ್ಲ ಮೊಘಲ್ ದೊರೆಗಳು ಕೂಡ ಸುಂದರ ಸಮೃದ್ಧ ದೇವಾಲಯಗಳನ್ನ ಲೂಟಿ ಮಾಡಿ ಅರಬ್ ಲಿಪಿಗಳನ್ನ ಕೆತ್ತುತ್ತಾ ಇದ್ರು, ಸಂಪತ್ತನ್ನ ಕೊಳ್ಳೆ ಹೊಡಿತಾ ಇದ್ರು. ಆದ್ರೆ ಶಹಜಹಾನ್ ಒಬ್ಬ ಪ್ರೇಮಿಯಾಗಿ taj mahal ಕಟ್ತಾನ ಅಂತ ಇತಿಹಾಸಕಾರರು ಪ್ರಶ್ನೆ ಮಾಡ್ತಾರೆ. ಕೆಲವು ರಾಜಕೀಯ ಪಕ್ಷದ ನಾಯಕರು ಒಂದು ಸಮುದಾಯವನ್ನ ಓಲೈಸೋದಕ್ಕೋಸ್ಕರ ಇತಿಹಾಸವನ್ನ ತಿರುಚಿ ಪೊಳ್ಳು ವಿಷಯಗಳನ್ನ ಪಠ್ಯ ಪುಸ್ತಕಗಳಲ್ಲಿ ಸೇರಿಸಿ ಎಷ್ಟೋ ತಲೆಮಾರಿನ ಮಕ್ಕಳಿಗೆ ಸುಳ್ಳಿನ ಇತಿಹಾಸವನ್ನ ಹೇಳುದ್ರಲ್ಲ, ಅಂಥವರಿಗೆ ಏನನ್ಬೇಕು? ಈಗ ತಾಜ್ ಮಹಲ್ನ ವಿಷಯಕ್ಕೆ ಬರೋಣ. ಅದು ಇರೋದು ಉತ್ತರ ಪ್ರದೇಶದಲ್ಲಿ, ಬರೋಬ್ಬರಿ ಎಪ್ಪತ್ತು ಜಿಲ್ಲೆಗಳನ್ನ ಒಳಗೊಂಡ ದೊಡ್ಡ ರಾಜ್ಯ. ಅಲ್ಲೊಂದು ಜಿಲ್ಲೆಯ ಹೆಸರು ಆಗ್ರಾ. ಅದ್ಭುತಗಳಲ್ಲಿ ಒಂದಾದ ತಾಜ್ ಮಹಲ್ನ ಜಿಲ್ಲೆನೇ ಆಗ್ರಾ. ಜನರು ತಾಜ್ನ ನೋಡೋಕ್ ಹೋಗ್ಬೇಕಾದ್ರೆ ಕೆಲವು ಸಣ್ಣ ಸಣ್ಣ ವಿಚಾರಗಳನ್ನ ಪ್ರಶ್ನೆ ಮಾಡಿಕೊಳ್ಳಲ್ಲ ಯಾಕೆ? ಅಂತಹ ಪ್ರಶ್ನೆಗಳನ್ನ ನೋಡೋದಾದ್ರೆ ತಾಜ್ ಮಹಲ್ಗೂ ಯಮುನಾ ನದಿಗೂ ಏನು ಸಂಬಂಧ? ಮೊಘಲರು ಯಾವುದೇ ಕಟ್ಟಡವನ್ನ ನದಿಗಳ ಬಳಿ ಕಟ್ತಾ ಇರಲಿಲ್ಲ. ಅಷ್ಟೇ ಯಾಕೆ, ಆಫ್ಘಾನಿಸ್ತಾನದಿಂದ ಹಿಡಿದು ಅಲ್ಜೀರಿಯಾದವರೆಗೆ ಮೊಘಲರ ಯಾವುದೇ ಕಟ್ಟಡಗಳಿಗೆ ಮಹಲ್ ಅಂತ ಹೆಸರನ್ನ ಇಟ್ಟಿಲ್ಲ. ಆಗ್ರಾ ಪ್ರಾಚೀನ ಭಾರತದಲ್ಲಿ ವೇದಾಭ್ಯಾಸಕ್ಕೆ ಹೇಳಿ ಮಾಡಿಸಿದ ಕೇಂದ್ರವಾಗಿತ್ತಂತೆ. ಆಗ್ರಾ ಶಿವನ ಆರಾಧನೆಯ ಕೇಂದ್ರವೂ ಆಗಿತ್ತಂತೆ. ಇದೇ ಕಾರಣಕ್ಕೆ ತಾಜ್ನ ರಚನೆ ವೈದಿಕ ಶಾಲೆಯ ರಚನೆಯಾಗೇ ಇದೆ. ಪಕ್ಕದಲ್ಲೇ ಹರಿಯುವ ಯಮುನೆ ಇದಕ್ಕೆಲ್ಲ ಸಾಕ್ಷಿ. ಆಗ್ರಾದ ಆರಾಧ್ಯ ದೈವ ಅಗ್ರೇಶ್ವರ. ಬಿಳಿಯ ಕಲ್ಲಿನ ಮೇಲೆ ಕೆತ್ತಿದ ಓಂ ಕೆತ್ತನೆ ಯಾರಿಗೂ ಕಾಣಿಸೋದಿಲ್ಲ ಯಾಕೆ? ಇನ್ನ ಶಿವನ ಎಲ್ಲ ದೇವಾಲಯಗಳನ್ನ ನೋಡಿದ್ರೆ ಅವು ಇರೋದೆಲ್ಲ ನದಿ ತಟಗಳಲ್ಲಿ ಅಥವಾ ಸಮುದ್ರದ ಕಿನಾರಿಗಳಲ್ಲಿ. ತಾಜ್ ಇರೋದು ಯಮುನೆಯ ತಟದಲ್ಲಿ. ಇಂದಿಗೂ ತಾಜ್ನ ಅದ್ಭುತ ಶಿಲೆಯ ಮೇಲೆ ಕಾಲು ಇಡಬೇಕಂದ್ರೆ ಚಪ್ಪಲಿಯನ್ನ ಕಳಚಬೇಕು. ಒಂದನೇ ಮಹಡಿಯಲ್ಲಿ ಮುಚ್ಚಿದ ಕೋಣೆಯೊಂದಿದೆಯಂತೆ. ಅಲ್ಲಿ ಶಿವನ ಲಿಂಗವಿದೆ ಅನ್ನೋದೇ ಕಾರಣ. ತಾಜ್ ಪಕ್ಕದಲ್ಲಿ ದೊಡ್ಡದಾದ ಬಾವಿ ಇದೆ. ದೇವಾಲಯಗಳಲ್ಲಿ ಬಾವಿ ಇರೋದು ಸಾಮಾನ್ಯ, ಆದ್ರೆ ಗೋರಿಯ ಪಕ್ಕದಲ್ಲಿ ಯಾಕೆ? ತಾಜ್ ಮುಖ ಮಾಡಿರುವುದು ದಕ್ಷಿಣ ದಿಕ್ಕಿಗೆ. ಆದರೆ ಯಾವ ಮಸೀದಿ ಗೋರಿಗಳನ್ನು ಕೂಡ ದಕ್ಷಿಣಾಭಿಮುಖವಾಗಿ ಕಟ್ಟುವುದಿಲ್ಲ, ಪಶ್ಚಿಮಕ್ಕೆ ಕಟ್ಟೋದು ಸಂಪ್ರದಾಯ. ಅದ್ಭುತ ಶಿಲೆಯ ಮೇಲೆ ಗಣೇಶನ ಮುಖದ ಕೆತ್ತನೆ, ಕಲಶದ ಕುಸುರಿಗಳು, ತಾವರೆಯ ಚಿತ್ರ, ಹೀಗೆ ಎಲ್ಲವನ್ನ ಚಿತ್ರ ಸಮೇತ ದಾಖಲಿಸಲಾಗಿದೆಯಂತೆ. ತಾಜ್ನ ಒಂದನೇ ಮಹಡಿಯಲ್ಲಿ ಮುಚ್ಚಿದ ಕೋಣೆಯನ್ನ ಈಗಲೂ ತೆಗೆಯಲು ಆಗುವುದಿಲ್ಲವಂತೆ. ಅದು ಸೀದಾ ದೇವಾಲಯದ ಗರ್ಭಗುಡಿಗೆ ಹೋಗುವ ಮಾರ್ಗವಂತೆ. ಅಲ್ಲಿ ಶಿವಲಿಂಗ ಮತ್ತೆ ನಂದಿ ಇರಬಹುದೆಂದು ಸಂಶಯ ಇದೆ. ಶಹಜಹಾನನ ಕಾಲ ಸಾವಿರದ ಐನೂರ ತೊಂಬತ್ತೆರಡರಿಂದ ಸಾವಿರದ ಆರುನೂರ ಅರವತ್ತಾರು. ಆದರೆ ಆತನ ಕಾಲಕ್ಕಿಂತಲೂ ಸುಮಾರು ಮುನ್ನೂರು ವರ್ಷಗಳಿಗಿಂತ ಮೊದಲು ಆಗ್ರಾದಲ್ಲಿ ತಾಜ್ ಇತ್ತೆಂಬ ದಾಖಲೆಗಳಿವೆ. ಸುಮಾರು ಏಳು ಎಂಟು ವರ್ಷಗಳ ಹಿಂದೆ ತಾಜ್ನ ಬಾಗಿಲೊಂದು ಮುರಿದು ಬಿದ್ದಿತ್ತು. ಆ ಸಂದರ್ಭದಲ್ಲಿ ಅದನ್ನ ವಿದೇಶಕ್ಕೆ ಕಾರ್ಬನ್ ಫೋರ್ ಟೆಸ್ಟಿಂಗ್ ಮಾಡೋಕೆ ಕಳುಹಿಸಿಕೊಡಲಾಗಿತ್ತು. ಆಗ ಆ ಕಟ್ಟಡ ಸಾವಿರದ ಐನೂರ ತೊಂಬತ್ತೆರಡರ ಕಾಲದಿಂದ ಮುನ್ನೂರು ವರ್ಷದ ಮೊದಲೇ ಇತ್ತೆಂಬ ದತ್ತಾಂಶವನ್ನು ಹೊರಹಾಕಿದ್ದಾರೆ. ಅಂದ ಮೇಲೆ ಶಹಜಹಾನ್ ಹೇಗಾಗಬಲ್ಲ? ಜೈಪುರದ ರಜಪೂತ ರಾಜನಾಗಿದ್ದ ಜೈಸಿಂಗ್ ಕಟ್ಟಿದ್ದ ಅಮೃತ ಶಿಲೆಯ ಶಿವನ ಮಂದಿರವನ್ನ ಒಡೆದು ಅದಕ್ಕೆ ಅರಬ್ ಶೈಲಿಯ ವಿನ್ಯಾಸವನ್ನ ಮಾಡಿಸಿ ಕಟ್ಟಿದ ಕೈಗಳನ್ನ ಕಡಿಯೋದಿರಲೇ ಕಟ್ಟಿದವರನ್ನೇ ಜೈಲಿಗೆ ಹಾಕಿದನಂತೆ. ಯಾಕಂದ್ರೆ ಈ ವಿಷಯ ಎಲ್ಲಿಯೂ ಹೊರಕ್ಕೆ ಬರಬಾರದು, ಹಾಗೆ ಮತ್ತೆಲ್ಲೂ ಇಂತಹ ಅದ್ಭುತವನ್ನ ಕಟ್ಟಬಾರದು ಅಂತ. ಮತ್ತೊಂದು ಅಚ್ಚರಿಯ ವಿಷಯ ಏನಂದ್ರೆ ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಅಂದ್ರೆ ಮಮ್ತಾಜಳ ಸಾವಿನ ಒಂದು ವರ್ಷದ ಬಳಿಕ ಆಗ್ರಾಕ್ಕೆ ಭೇಟಿ ನೀಡಿದ ಬ್ರಿಟಿಷ್ ಪ್ರವಾಸಿಗ ಪೀಟರ್ ಮಂಡಿ ತಾಜ್ ಮಹಲಿನ ಸೌಂದರ್ಯವನ್ನ ಬಣ್ಣಿಸಿದ್ದಾನೆ. ಹಾಗಾದ್ರೆ ಒಂದು ವರ್ಷದಲ್ಲಿ ತಾಜ್ ಮಹಲನ್ನ ಕಟ್ಟುದ್ರ? ಶಹಜಹಾನನ ಮಗನಾದ ಔರಂಗಜೇಬ ತಾಜ್ ಮಹಲನ್ನ ಸಾವಿರದ ಆರುನೂರ ಐವತ್ತೆರಡರಲ್ಲಿ ರಿಪೇರಿ ಮಾಡಿಸಿದನಂತೆ. ಅಂದ ಮೇಲೆ taj mahal ಅಷ್ಟು ಬೇಗ ಹಾಳಾಗಿ ಹೋಗಿತ್ತ? ಎಲ್ಲಿಯೂ ಕೂಡ taj mahal ಕಟ್ಟಿದ ಖರ್ಚು ವೆಚ್ಚಿನ ಉಲ್ಲೇಖವಿಲ್ಲ. ಖ್ಯಾತ ಇತಿಹಾಸ ತಜ್ಞ ಲೇಖಕ ಪ್ರೊಫೆಸರ್ ಪುರುಷೋತ್ತಮ ನಾಗೇಶ್ ಓಕ್ ಅವರು ಇದರ ಬಗ್ಗೆ ಚಿತ್ರಗಳ ಸಮೇತ ಸರಿಯಾಗಿ ವಿವರಣೆ ನೀಡಿದ್ದಾರೆ. ಈ ಮೊಘಲರು ಮಾಡಿದ್ದೆಲ್ಲ ಇಂಥ ಅನಾಚಾರಗಳನ್ನೇ. ಸುಂದರ ದೇವಾಲಯಗಳನ್ನ ಮಸೀದಿ ಗೋರಿಗಳನ್ನಾಗಿ ಪರಿವರ್ತನೆ ಮಾಡಿದ್ರು. ಅವುಗಳ ಮೇಲೆ ಅರೇಬಿಕ್ ಸಾಲನ್ನ ಬರೆಸಿದರು. ತಮ್ಮನ್ನು ತಾವು ಕಲೆಯ ಪ್ರೋತ್ಸಾಹಕಾರರೆಂದು ಕರೆಸಿಕೊಂಡ್ರು. ದೇವಾಲಯಗಳನ್ನ ಮುರಿದು ಅದೇ ಕಲ್ಲು ಮರಗಳಿಂದ ಗೋರಿ ಮಸೀದಿಗಳನ್ನ ಕಟ್ಟಿಕೊಂಡ್ರು. ಒಟ್ಟಿನಲ್ಲಿ ಮಮ್ತಾಜಳ ಸಮಾಧಿಗಾಗಿ ಆಗ್ರಾದ ಅಗ್ರೇಶ್ವರ ಅನಾಥನಾದ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.